ಹಾಯ್ ಗೆಳೆಯರೇ, ನಾನು ಸಹನಾ. ನೀವಿನ್ನೂ ಪೊದೆಯ ಮಧ್ಯದಲ್ಲಿ ಭಾಗ ಒಂದು ಕಥೆಯನ್ನು ಓದಿಲ್ಲವೆಂದರೆ ಕೂಡಲೇ ಅದನ್ನು ಓದಿ. ಇದು ಅದರ ಮುಂದಿನ ಭಾಗವಾಗಿದೆ. ಇವಾಗ ಕತೆ ಶುರು ಮಾಡೋಣ. ಆ ದಿನ ನಾನು ಇಷ್ಟಪಡುತ್ತಿದ್ದ ಅರ್ಜುನ್ ತನಗಿಂತ ವಯಸ್ಸಿನಲ್ಲಿ ದೊಡ್ಡವರಾದ ನಮ್ಮ coffe estate ಕೆಲಸಗಾರ್ತಿ ರಂಗಮ್ಮ ಜೊತೆಗೆ ಪೊದೆಯಲ್ಲಿ ಇದ್ದಿದ್ದನ್ನ ಕಂಡು ನನಗೆ ಆ ದಿನ ನನಗೆ ನಿದ್ದೆಯೇ ಬರಲಿಲ್ಲ. ಮನೆಯಲ್ಲಿ ಅಪ್ಪ ಅಮ್ಮ ಕೂಡ ಊರಿಗೆ ಹೋಗಿದ್ದರು. ಇನ್ನು ಮನೆಯಲ್ಲಿ ಉಳಿದದ್ದು ನಾನು. ಕೊನೆಗೆ ನಾನು ಏನು ಮಾಡಬೇಕೆಂದು ತಿಳಿಯದಾಯಿತು. ನನ್ನ ಕಣ್ಣ ಮುಂದೆ ಪದೇ ಪದೇ ಆ ಘಟನೆ ನೆನಪಿಗೆ ಬರುತ್ತಲೇ ಇತ್ತು. ಹೀಗಾಗಿ ನನ್ನ ಹಸಿವನ್ನು ತಡೆಯಲಾರದೆ ಸಾಕಾಗುವಷ್ಟು ಬೆರಳು ಹಾಕಿಕೊಂಡು ವಾಂತಿ ಮಾಡಿಕೊಂಡು ಬಿಟ್ಟೆ. ಹೀಗೆ ಆ ದಿನ ಸಮಾಧಾನವಾದ ಬಳಿಕ ನಾನು ಮತ್ತೆ ಬೆಳಿಗ್ಗೆ ಎಂದಿನಂತೆ coffe estate ಕಡೆಗೆ ಹೋಗಿದ್ದೆ. ಅಲ್ಲಿ ಅರ್ಜುನ್ ಮಾತ್ರ ತನಗೆ ಹಿಂದಿನ ದಿನ ನಡೆದ ಘಟನೆ ಏನೂ ನೆನಪಿಲ್ಲವೇನೋ ಎಂಬಂತೆ ಸುಮ್ಮನಿದ್ದ. ಅವನನ್ನು ಕಂಡು ನನಗೆ ಒಂಥರ ಆಯಿತು. ಏಕೆಂದರೆ ಅವನನ್ನು ಆ ರೀತಿಯಲ್ಲಿ ನೋಡಿದ್ದ ಮೇಲೆ ನನಗೆ ಅವನ ಜೊತೆ ಹೇಗಾದರೂ ಮಾಡಿ ಸಮಯ ಕಳೆಯಬೇಕು ಎಂದು ನಿರ್ಧಾರ ಮಾಡಿದೆ. ಅಪ್ಪ ಅಮ್ಮ ಬರಲು ಇನ್ನು ಎರಡು ದಿನ ಬಾಕಿ ಇತ್ತು. ಸಾಯಂಕಾಲವರೆಗೆ ಎಸ್ಟೇಟ್ನಲ್ಲೇ ಉಳಿದುಕೊಂಡು ಇವತ್ತು ಏನಾದರೂ ನಡೆಯುತ್ತಾ ಎಂದು ನಾನು ಅವನನ್ನು ಗಮನಿಸುತ್ತಲೇ ಇದ್ದೆ. ಆದರೆ ಇವತ್ತು ಎಲ್ಲರಿಗಿಂತ ಮೊದಲೇ ಅವನು ಮನೆಗೆ ಹೋಗಿ ಬಿಟ್ಟಿದ್ದ. ನಾನು ನಿರಾಸೆಯಿಂದ ಮನೆಯ ಕಡೆಗೆ ಹೊರಟಿದ್ದೆ. ಅಲ್ಲಿ ಅರ್ಜುನ್ನ ಸ್ನೇಹಿತ ಆಕಾಶ್ ನನ್ನನ್ನು ಹಿಂಬಾಲಿಸಿಕೊಂಡು ಬರುತ್ತಿದ್ದ. ಇದನ್ನು ಗಮನಿಸಿದ್ದ ನಾನು ಅವನಿಗೆ ಏನು ಹೇಳದೆ ಸುಮ್ಮನೆ ಮನೆಗೆ ಹೊರಟಿದ್ದೆ. ಕೊನೆಗೆ ಸ್ವಲ್ಪ ದೂರ ಬಂದ ಮೇಲೆ ನನಗೆ ಒಂದು ವಿಚಾರ ಬಂದಿತು. ಅದೇನು ಎಂದರೆ ನನ್ನ ಹಸಿವನ್ನು ಇಂಗಿಸಲು ಸರಿಯಾದ ವ್ಯಕ್ತಿ ಆಕಾಶ್. ಏಕೆಂದರೆ ಅವನು ಹಿಂದೆ ಎಲ್ಲೆಲ್ಲೋ ಏನೇನೋ ಮಾಡಿದ್ದಾನೆ. ಅವನಿಗೆ ಸಾಕಷ್ಟು ಅನುಭವವಿದೆ ಎಂದು ಮನಸ್ಸಲ್ಲೇ ಎಂದುಕೊಂಡೆ. ಆಮೇಲೆ ನಾನು ಹಿಂದಿರುಗಿ ನೋಡಿದಾಗ ಅವನು ನಾಪತ್ತೆಯಾಗಿದ್ದ. ಆದದ್ದಾಗಲಿ ಎಂದು ಸುಮ್ಮನೆ ಮನೆ ಕಡೆಗೆ ಹೆಜ್ಜೆ ಹಾಕಿದೆ. ಅಲ್ಲಿ ನೋಡಿದರೆ ನನ್ನ ಪ್ರೀತಿಯ ಅರ್ಜುನ್ ಮನೆಯ ಅಂಗಳಲ್ಲಿ ನಮ್ಮ ಮನೆಯ ಟಾಮಿ ಜೊತೆಗೆ ಆಟವಾಡುತ್ತಿದ್ದ. ಅವನನ್ನು ನೋಡಿ ನನಗೆ ಖುಷಿಯಾದರೂ ಅವನಿಗೆ ಅದನ್ನು ತೋರ್ಪಡಿಸದೆ ನಾನು ಈ ಕಡೆ ಯಾಕೆ ಬಂದಿದ್ದು ಎಂದು ಕೇಳಿದೆ. ಅವನು ನನ್ನ ಒಳಗೆ ಕರೆಯುವುದಿಲ್ಲವಾ ಎಂದನು. ಆಗ ನಾನು ಅವನನ್ನು ಒಳಗೆ ಕರೆದು ಸೋಫಾ ಮೇಲೆ ಕೂರಿಸಿ ಚಹಾ ಮಾಡಲು ಮುಂದಾದೆ. ಆಗ ಅವನು ಅದೇನು ಬೇಡ, ನಾನು ಹೋಗ್ತೀನಿ ಎಂದ ಹೇಳಿದ. ನಾನು ಯಾಕೆ ಏನಾಯ್ತು ಎಂದು ಕೇಳಿದಾಗ ಅವನು ನಿನ್ನೆ ನಡೆದದ್ದು ಎಂದು ರಾಗ ಎಳೆದ. ಅವಾಗ ನನಗೆ ನಿನ್ನೆಯ ಘಟನೆ ಮತ್ತೆ ನೆನಪಾಯಿತು. ಆಗ ನಾನು ನೀನು ಹೀಗೆ ಮಾಡುತ್ತೀಯಾ ಎಂದು ಕೊಂಡಿರಲಿಲ್ಲ, ನಾನು ನಿನ್ನನ್ನು ನಂಬಿದ್ದೆ ಎಂದು ಹೇಳಿದೆ. ಆಗ ಅವನು ಆ ಸಂದರ್ಭದಲ್ಲಿ ಏನು ನಡೆಯಿತು ನನಗೆ ತಿಳಿಲಿಲ್ಲ, ಆದರೆ ಎಲ್ಲವೂ ನಡೆದು ಹೋಯಿತು ಎಂದ. ಆಗ ನಾನು ಸರಿ ಆಯಿತು, ಈ ಬಗ್ಗೆ ಯಾರಿಗೂ ಹೇಳೋಲ್ಲ ಎಂದು ಹೇಳಿದೆ. ಅವನು ಹೋಗಲು ಸಿದ್ಧನಾದಾಗ ನಾನು ಅರ್ಜುನ್ ನಿನ್ನ ಜೊತೆಗೆ ಮಾತಾಡಬೇಕು ಎಂದು ಹೇಳಿದೆ. ಅವನು ಹೇಳು ಎಂದಾಗ ಏನಿಲ್ಲ, ಕುಳಿತುಕೋ ಚಹಾ ಮಾಡ್ತೇನೆ ಎಂದು ಹೇಳಿ ಹೋದೆ. ಅವನಿಗೆ ಅದನ್ನು ಹೇಗೆ ಕೇಳಬೇಕು ಎಂದು ನನಗೆ ಗೊತ್ತಾಗದೆ ನಾನು ಅಡುಗೆ ಮನೆಯಲ್ಲಿ ಸುಮ್ಮನೆ ಗ್ಯಾಸ್ ಹತ್ತಿರ ನಿಂತಾಗ ಆ ಬಗ್ಗೆಯೇ ವಿಚಾರ ಮಾಡುವಾಗ ಯಾರೋ ಹಿಂದಿನಿಂದ ತಬ್ಬಿದ ಹಾಗೆ ಆಯಿತು. ನಾನು ತಿರುಗಿ ನೋಡಿದರೆ ಅರ್ಜುನ್ ಇದ್ದ. ಆಗ ಅವನು ಯಾರಿಗೂ ಹೇಳ್ಬೇಡ ಎಂದು ಹೇಳಿದ. ನಾನು ಸರಿ ಎಂದು ಹೇಳಿದೆ. ಆಗ ಅವನು ನಿಧಾನವಾಗಿ ಅಡುಗೆ ಮನೆಯಲ್ಲಿಯೇ ಆ ಕೆಲಸವನ್ನು ನಿಧಾನವಾಗಿ ಮಾಡಿದ. ಇಬ್ಬರು ಏಕಾಂತದಲ್ಲಿ ಕೆಲಸ ಮಾಡಿದೆವು. ನನಗೆ ಅವನ ಆಸಕ್ತಿಯನ್ನು ಕಂಡು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು ಎಂದು ಎನ್ನಿಸಿತು. ಆಮೇಲೆ ಅವನಿಗೆ ನನ್ನ ಫೋನ್ ನಂಬರ್ ಕೊಟ್ಟು ಸಮಯ ಸಿಕ್ಕಾಗಲೆಲ್ಲ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದೆವು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.